ಸೋಮು, ಮದುವೆ ಆಗ್ತಿದ್ದಂಗೆ ಯಾಕೆ ಈ ಥರ ಎಲ್ಲನೂ ತಗ್ಸಾಕ್ಬಿಟ್ಟಿದ್ದೆ ಚಪ್ರ ಎಲ್ಲನೂ?
ಸೌಮ್ಯ, ನಮ್ಮಮ್ಮ ಬಂದ್ರೆ ಎಲ್ಲಿಂದ ರೊಕ್ಕ ಬಂತು ಹಾಗೆ ಹೀಗೆ ಅಂತೇಳಿ ನಾಟಕ ಮಾಡ್ತಾಳೆ. ನಿನಗೆ ಖರ್ಚು ಮಾಡಿದ್ದೀನಿ ಅಂತ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾಳೆ ಅವಳು. ಸುಮ್ಮನೆ ನಿಂತ್ಕೋ, ಏನೂ ಆಗಲ್ಲ.
ಸೋಮು, ನಮ್ಮ ಮತ್ತೆ ಬೇರೆ ಮಾತಾಡಲ್ಲ ಅಂತೇಳಿ ಹೋಗ್ಬಿಟ್ರು. ಏನೋ ಮಾಡೋದು ಈಗ? ನಿಮ್ಮಮ್ಮ ಮನೆಗೆ ಸೇರಿಸ್ಕೊಂತಾರ ಸೇರಿಸ್ಕೊಳ್ಳಲ್ಲ? ನನಗಂತೂ ತುಂಬ ಭಯ ಆಗ್ತಿದೆ ಕಣೋ.
ಯಾಕೆ ಸೌಮ್ಯ ಭಯ ಪಟ್ಕೊಂತೀಯ? ಇದಕ್ಕೆಲ್ಲ ಭಯ ಪಟ್ಕೊಂತಾರ? ಸುಮ್ಮನೆ ನಿಂದ್ರು ಏನಾಗಲ್ಲ ಅಂತ ಹೇಳಕತ್ತಿಲ್ಲ ನಾನು.
ಸೋಮು ಸೋಮು, ಅಲ್ಲಿ ನಿಮ್ಮಮ್ಮ ಬರ್ತಿದ್ದಾರೆ, ನಾನು ಮರ್ಯಾಗಿ ನಿಂತ್ಕೊಳ್ಳೋ. ಅವ್ರೇನೋ ಅನ್ಕೊಳ್ಳಲ್ಲ, ನನ್ನ ಸಡನ್ ನೋಡಿದ್ರೆ ಜಗಳ ದೊಡ್ಡ ಜಗಳನೇ ಆಗ್ಬಿಡುತ್ತೆ, ನಿಂತ್ಕೊಳ್ಳೋ ಮರ್ಯಾಗಿ. ಏ ಸೋಮು, ಯಾವಳನ್ನ ಮದುವೆ ಆಗಿದೆ ಅಂತಲ್ಲ, ಯಾರನ್ನೂ ಆಗಿರೋದು ನೀನು? ಯಾವಳು ಅಲ್ಲಿ ಲೌಡಿ ಸೂಳೆ ಮುಂಡೆ ಎಂತವಳನ್ನೋ ನೀನು ಆಗಿರೋದು? ಹಾಂ, ಸೈಡಿಗೆ ನಿಂತ್ಕೊಳ್ಳೋ. ಯಾರು ಅವಳು? ಯಾವ ಸುಂದ್ರಿನ ಮದುವೆ ಆಗಿದ್ಯಾ? ನಾನು ಹೇಳ್ದೆ ಮುಂದಿನ ವರ್ಷ ಮಾಡ್ತೀನಿ ಕಣೋ ಅಂತೇಳಿ. ನೀನು ಯಾವಳನ್ನ ಕರ್ಕೊಂಡು ಇಲ್ಲಿ ಬಂದು ಅದು ನಮ್ಮೂರಾಗೇನೆ ಮಾರಮ್ಮನ ಗುಡಿಯಾಗ ಮದುವೆ ಆಗಿದ್ಯಾ? ಯಾರು ಅವಳು? ಸೈಡಿಗೆ ನಿಂದ್ರು.
ಅಮ್ಮ, ನೀನ್ ನನಗ್ ಬೇಕಾ ಏನ್ ಬೇಕಾದ್ರೂ ಅನ್ನೋ, ಆದ್ರೆ ಅವಳಿಗೆ ಮಾತ್ರ ಏನು ಅನ್ನಕ್ ಹೋಗ್ಬೇಡ. ನಾವಿಬ್ರು ಇಷ್ಟಪಟ್ಟೆ ಮದುವೆ ಆಗಿರೋದು. ನಿನ್ಗೂ ಇಷ್ಟ ಆಗ್ತಾಳೆ ಆ ಹುಡ್ಗಿ. ನಿನ್ ಮಗನ್ಗೆ ಮದ್ವೆನೇ ಆಗಲ್ಲ ಅಂತ ಹೇಳಕತ್ತಿದ್ರು ಊರಾಗೆಲ್ಲ. ಅಂತವನು ನಾನಿವಾಗ ನೀನು ಮದುವೆ ಮಾಡಮ್ಮ ಅಂದ್ರೆ, ಏ ನಿನ್ಗೆ ಇನ್ನೇ ವಯಸ್ಸಾಗ್ಬಿಟ್ಟೈತೆ ಸುಮ್ನಿರೋ ಪಾಪ ಪಾಪ ಅನ್ಕಂಡೆ ಕಳ ಕಳ್ಕೊಂಬಂದೆ. ಇಪ್ಪತ್ತ ಏಳು ವರ್ಷ ಆಗೈತಿ, ಇನ್ನ ಮದ್ವೆ ಆಗದೆ ಹಂಗೆ ನಿಂತ್ಕೊಬೇಕಾ ನಾನು? ಅದಕ್ಕೆ ನಾನು ಸೌಮ್ಯನ ಮದ್ವೆ ಆದೆ.
ಏನ್ಲ ಪಾಪ ಹೇಳ್ತಿದ್ಯಾ ನೀನು? ಸೌಮ್ಯನ್ ಮದುವೆ ಆದ? ಯಾರು ಆ ಗುಂಡಚ್ಚಿ ಮೊಮ್ಮಗಳನ್ನ? ನಿಂಗೆ ಏನ್ಲ ಪಾಪ ಬಂದಿರೋದು? ಭಾಗ್ಯರ ಅಣ್ಣನ ಮಗನ ಮದುವೆ ಮಗಳು ಮದುವೆ ಆಗಿದೆಯಲ್ಲ, ನೀನೇನಾದ್ರೂ ಸರಳನ್ ಮದುವೆ ಆಗಿದ್ರು ನಾನೇನು ಹೇಳ್- ಕೇಳ್ತಿದ್ದಿಲ್ಲ. ಹೋಗಿ ಹೋಗಿ ಅವಳು ನನ್ನನ್ನು ಆಂಟಿ ಲವರು ಹಾಗೆ ಹೀಗೆ ಅಂದವಳೆ, ಅಂತ ಲೌಡಿನ ಮದುವೆ ಆಗಿದ್ಯಾ ನೀನು? ಇದೇನಪ್ಪ ಇದು, ನಮ್ಮ ಅತ್ತೆ ನನ್ನ ಒಪ್ಕೊಳ್ಳೋತ್ರನೇ ಕಾಣ್ತಿಲ್ಲ, ಏನು ಮಾಡೋದು? ಲೋ ಪಾಪ, ನೀನೇನಾದ್ರೂ ಅನ್ಕೋ, ನಾನು ಈ ಮದುವೆ ಒಪ್ಪಲ್ಲ. ಅವಳು ನಿನಗೆ ಸರಿಯಾದ ಹುಡುಗಿ ಅಲ್ಲ ಅಲ್ಲ ಅಲ್ಲ. ನಾನು ಬೇಸ್ ಹೇಳಕತ್ತಾನೆ ಕೇಳೋ, ಹುಡುಗಿನ ಮರ್ತು ಬಿಡು. ಅವ್ರ ಮನೆಗೆ ಕರ್ಕೊಂಡೋಗಿ ಆ ತಾಲಿ ಕಿತ್ತಿ ಕೈ ಕೊಟ್ಟು ನನ್ನ ಕೈಯಾಗ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರೋಗು. ಸರ್ಕೋ ಸೋಮ ಆ ಕಡೆ, ನಾನೇ ಮಾತಾಡ್ತೀನಿ. ನಿನ್ನನ್ನು ಮಾತಾಡುವಂತ ಮುಂದೆ ಬಿಟ್ನಲ್ಲ, ಏನು ಮಾತಾಡ್ತಿದ್ಯಾ ಏನು ಬಿಡ್ತಿದ್ಯಾ? ಸೈಡಕ್ಕೆ ಬಾ.
ಸುಮ್ನಿರೇ, ನೀನೇನು ಮಾತಾಡಕ್ ಹೋಗ್ಬೇಡ. ನಮ್ಮ ಅತ್ತೆ ನಿಮ್ಮ ಅತ್ತೆ ಮೊದ್ಲೇ ಕೋಪದಲ್ಲಿದ್ದಾರೆ, ಸುಮ್ನೆ ನಿಂತ್ಕೊಳ್ಳೆ. ನಿನ್ಗೇನೆ ಬಂದಿರೋದು, ನಿಂದ್ರೆ ಸುಮ್ನೆ.
ಇದಕ್ಕೆ ಜಯಮ್ಮ ನಿನ್ ಮಗಂಗೆ ಹಿಂಗ್ ಬೈಯಕತ್ತಿದ್ಯಾ? ಯಾರ ಹುಡುಗಿ? ಗುಂಡಕ್ಕಯ್ಯನ ಮೊಮ್ಮಗಳು ತಾನೆ? ಅದೇ ಲಕ್ಷ್ಮಿ ಭಾಗ್ಯಕೋರ ಅಣ್ಣನ ಮಗಳಲ್ಲ ಸೌಮ್ಯ? ಈ ಹುಡುಗಿ ನಿನ್ ಮಗನ್ ಜೊತೆ ಏನ್ ಮಾಡಕತ್ತೈತಿ?
ಅಯ್ಯೋ, ಇವಳು ಲಕ್ಷ್ಮಿ ಅಲ್ವಾ? ಇದೇನು ಹಿಂಗೆ ಬಂದ್ಬಿಟ್ಟವಳೆ? ಇವಳು ಯಾಕೆ ಇಲ್ಲಿ ಬರಕ್ ಹೋದ್ಲು? ನಿಂಗೆ ಯಾಕೆ ಬೇಕು ನಮ್ಮನೆ ವಿಚಾರ? ನಾವೇನಾರು ಮಾತಾಡ್ಕೊಂತೀವಿ. ರೋಡಲ್ಲಿ ಹೋಗ್ತಿದ್ಯಾ ತಾನೇ, ಸುಮ್ಮನೆ ಹೋಗು. ಅದನ್ನ ಬಿಟ್ಟು ನಮ್ಮನೇನು ಕೇಳಕ್ ಬಂದಿದ್ಯಾ?
ಏನೇ, ನಿಮ್ಮನೆ ವಿಚಾರ ಆದ್ರೆ ನಿಮ್ಮನೇಲಿ ಮಾತಾಡ್ಕೊ. ಅದನ್ ಬಿಟ್ಟು ಬೀದಿಲ್ ಜಗಳ ಮಾಡಿದ್ರೆ ಮಂದಿ ನೋಡ್ತಾರೆ, ನಾನೇ ನೋಡ್ತೀನಪ್ಪ, ಇಲ್ಲ ಇನ್ನೂ ಒಬ್ರು ಬಂದ್ ನೋಡ್ತಾರೆ. ಅದನ್ ಬಿಟ್ಟು ಮನೆ ಕರ್ಕೊಂಡೋಗಿ ಬುದ್ಧಿ ಹೇಳೋದ್ ಕಲ್ತ್ಕೊ. ನನ್ಗೇನ್ ಗೊತ್ತಿಲ್ಲ ಅನ್ನೋ ತರ ಆಡ್ಬೇಡ. ನಿನ್ ಮಗ ಹುಡುಗಿನ ಮದ್ವೆ ಆಗಿದ್ದಾನೆ ಅಂತ ಎಲ್ಲಾರ್ಗು ಆ ತಿಪ್ಪ ಇದಾನಲ್ಲ, ತಿಪ್ಪ ಹೇಳ್ಕೊಂಡ್ ಬಂದಿದ್ದಾನೆ, ಚಪ್ರ ಬಿಚ್ಚಕ್ ಬಂದಿದ್ದಂತಲ್ಲ, ಅವಾಗ ಹೇಳ್ಕೊಂಡ್ ಬಂದಿದ್ದಾನೆ.
ಏನೋ ಈ ವಿಚಾರ ಊರಲ್ಲೆಲ್ಲ ಗೊತ್ತಾಗ್ಬಿಟ್ಟೈತಾ? ಈ ನನ್ನ ಮಗ ಇಲ್ಲಿ ಚಪ್ರನೂ ಹಾಕ್ಸಿದ್, ನಾನು ನನ್ಗೊಂದು ಚೂರು ಗೊತ್ತೇ ಇಲ್ವಲ್ಲ. ನಿನ್ನೆ ಯಾರೋ ಕುರುಬ್ರವ್ರ ಮದುವೆ ಆಗಿತ್ತು, ಅವ್ರು ಚಪ್ರ ಹಾಕ್ಸಿದ್ರು. ನಿಜವಾಗ್ಲೂ ಇವ್ನು ಹಾಕ್ಸಿದ್ನಾ? ಅಷ್ಟ್ರೊಕ್ಕ ಇವನ ಹತ್ರ ಇತ್ತ? ಸೋಮು, ನೀನ್ ಹೇಳ್ಬೇಡ ಅಂತಂದ್ರೆ ಅವ್ ಲಕ್ಷ್ಮಿ ಆಂಟಿ ಬಂದು ಹೇಳೇ ಬಿಟ್ರಲ್ಲೋ ಚಪ್ರ ಹಾಕಿರೋದ್ನ. ಅಂತೂ ಇಂತೂ ಸಿಗಾಕೊಂಡ್ಬಿಟ್ವಲ್ಲ ಸೋಮು ನಾವು.
ಲೋ ಬೇವರ್ಸಿ ನನ್ನ ಮಗನೇ, ನನ್ನನ್ನೇ ಡಾರ್ಲಿಂಗು ಮಮ್ಮಿ ಹಂಗೆ ಹಿಂಗೆ ಅಂತ ನಾಟಕ ಮಾಡ್ಕೊಂಡು ಬೆಣೆ ಸೌರಿ ಅಂತವಳನ್ನ ಕಟ್ಕೊಂಬಿಟ್ಟು ಅವಳು ನನ್ನನ್ನು ಆಂಟಿ ಲವರು ಹಾಗೆ ಹೀಗೆ ಅಂತೇಳಿ ನಾಟಕ ಮಾಡೋಳು, ಅಂತವಳನ್ನ ಮದುವೆ ಆಗಿದ್ಯಾ ನೀನು? ನಿನ್ನ ಜೀವನದಲ್ಲಿ ನಮ್ಮ ಮನೆ ಹತ್ರ ಬರ್ಬಿಡಕ್ಕಲ್ಲ ನೀನು. ಅದು ಹೆಂಗೆ ಬಂದ್ಬಿಡ್ತೀಯ ಮನೆಗೆ, ನಾನು ನೋಡೇ ಬಿಡ್ತೀನಿ. ಕರ್ಕೊಂಬಾ ಅವಳನ್ನೂ, ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಲ್ಲ, ಬರ್ಲಲ್ಲಿ ತಕೊಂಡು ಹೊಡೆದೇ ಮನೆ ಒಳಗೆ ಕರ್ಕೊಳ್ಳೋದು, ಮನೆ ಒಳಗೆ ಕರ್ಕೊಳ್ಳಲ್ಲ, ಹೊರಗಡೆ ಗೇಟ್ ಹತ್ರ ಮಲ್ಕೋಬೇಕು, ಆ ಥರ ಮಾಡ್ತೀನಿ ಬಾ. ನಿನ್ಗೈತೆ ಕಣೆ, ನಮ್ಮನೆ ಸೊಸೆಯಾಗಿ ಬಂದ್ಬಿಟ್ಟೆ ಅಲ್ಲ, ಆಂಟಿ ಲವರ್ ಒಂದಾಗಲೇ ಇಟ್ಕೊಂಡು ಬಾರಿಸಿದೆ. ಇವಾಗ ನಮ್ಮನೆ ಸೊಸೆಯಾಗಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ನೀನು ನಮ್ಮನೆ ಸೊಸೆಯಾಗಿ ಬರಬೇಕು ಅಂತ ಅನ್ಕೊಂಡಿದ್ಯಲ್ಲ. ನನ್ನ ಮಗನ ಸತ್ಯ ನಿನ್ಗೆ ಗೊತ್ತಾದಾಗಲೇ ನೀನೇ ಬಿಟ್ಟು ಹೋಯ್ತೀಯ ತಕೋ. ನಿನ್ನ ಎಂತ ಅಲ್ಕಟ್ ನನ್ನ ಮಗ ಅಂತೇಳಿ ಗೊತ್ತಾದ್ಮ್ಯಾಗ ಹೋಗ್ತೀಯ ಕಣೆ, ಹೋಗ್ತೀಯ. ನಿಮ್ಮ ಅಪ್ಪನ ಮನೆಗೆ ನೀನು ಹೋಗೇ ಹೋಗ್ತೀಯ, ಇಂಥ ದೊಡ್ಡ ಕುಡ್ಕೊಂಡು ಕಟ್ಕೊಂಡ್ಮ್ಯಾಗ.
ಅಮ್ಮ, ನೀನೇನ್ ದೊಡ್ಡ ಕುಡ್ಕ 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 ಕೆಟ್ಟಡ್ಕ ಅಂತ ಮಾತಾಡೋದು? ನಿಂಗೇನ್ ಬಾಕಿ ಮಾತು ಗೊತ್ತಾಗಲ್ಲ? ಹೆಂಗೋ ಮದ್ವೆ ಆಗೋನೆ ಬಿಡು, ಸೊಸೆ ಬಂದವಳೆ ಏನಾದ್ ಬಿಟ್ಟು ನಾಟಕ ಮಾಡ್ತೀಯ ಇಲ್ಲಿ ಬಂದು. ಹೋಗು ಫಸ್ಟು, ನಿನ್ ಮನೆಗೆ ಬರ್ಲಿಲ್ಲ ಅಂದ್ರೇನು ನಾನು ಬೇರೆ ಬಾಡಿಗೆ ಮನೆ ಮಾಡಿಸ್ಕೊಂಡು ಇರ್ಸ್ಕೊಂತೀನಿ ನಾನು ಹೆಂಡ್ತಿನ, ನಾನು ಕಂಡೀನಿ. ನೀ ಏನ್ ಇಲ್ಲಿ ಬಂದು ಬೊಗ್ಳ್ಬೇಕಾಗಿಲ್ಲ.
ನೋಡ್ದೇನೆ ಮಿಟುಕ್ಲಾಡಿ ನನ್ನ ಮಗ ಇಷ್ಟು ದಿನ ನನ್ನನ್ನು ಡಾರ್ಲಿಂಗು ಡಾರ್ಲಿಂಗು ಮಮ್ಮ ಮಮ್ಮಿ ಅಂತಿದ್ದ, ಇವತ್ತು ನೋಡು ನಾಟಕ ಮಾಡ್ಬೇಡ ಅಂತೇಳಿ ಬೈಯಕತ್ತಾನೆ ಕಣೆ. ಇದಕ್ಕೆಲ್ಲ ಕಾರಣ ನಿನ್ನಂತ ತೊಡಗಾಲಿನೇ ಕಣೆ. ನೀನು ಉದ್ಧಾರ ಆಗಲ್ಲ, ನೀನು ಉದ್ಧಾರ ಆಗಲ್ಲ ಕಣೆ. ಅತ್ತೆ ಅತ್ತೆ ನಿಂತ್ಕೊಳ್ಳಿ ಅತ್ತೆ. ಯಾವಳೆ ನಿಂಗೆ ಅತ್ತೆ? ನೀನು ಇನ್ನೊಂದ್ಸರಿ ನನ್ನ ನನ್ನ ಮಾತಾಡಿಸ್ಲೇಬೇಡ. ನೀನು ಅವ್ನು ಕಟ್ಕೊಂಡಿಯಲ್ಲ, ಕೊರಗ್ತೀಯಲ್ಲ, ಅವಾಗ ಗೊತ್ತಾಗುತ್ತೆ ನಿನಗೆ.
ಸೌಮ್ಯ, ನೀನ್ಯಾಕೆ ಬೇಜಾರಾಗ್ತೀಯ? ನಾನು ನಿನ್ನ ಚೆನ್ನಾಗೇ ನೋಡ್ಕೊಂತೀನಿ. ನಿಮ್ಮ ಅಪ್ಪ ಅಮ್ಮನ ನಿನ್ನ ನೋಡ್ಕೊಂತಿದ್ದಿಲ್ಲ, ಆಗ ಹೊಡಿತಿದ್ರು ಹೀಗೆ ಹೊಡಿತಿದ್ರು ಈಗ ಬೈತಿದ್ರು ಅಂತಿದ್ದಲ್ಲ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ಯೋಚನೆ ಮಾಡ್ಬೇಡ ಕಣೆ, ಈ ಥರ ಕೊರಗ್ಬೇಡ. ನಾನು ನಿನ್ನ ಮದುವೆ ಮಾಡ್ಕೊಂಡಿರೋದೇ ನಿನ್ನ ಚೆನ್ನಾಗಿ ನೋಡ್ಕೊಬೇಕಂತೇಳಿ. ಇಷ್ಟು ದಿನ ಎಲ್ಲರೂ ಕುಡ್ಕಂದವ್ರೆಲ್ಲ ನಾನು ಕುಡಿಯೋದೇ ಇಲ್ಲ ಗೊತ್ತಾ? ಈ ಮಾರಮ್ಮನ ಮೇಲೆ ಆಣೆಗುನು. ನಡಿ ಹೋಗೋಣ, ನಾನು ನಿನ್ನ ನಮ್ಮ ಫ್ರೆಂಡ್ ಮನೆ ಹತ್ರನೇ ಕರ್ಕೊಂಡು ಹೋಗ್ತೀನಿ ನಡಿ.
ಸೋಮು, ಆದ್ರೂ ನಾವ್ ಈ ಥರ ನಮ್ಮಪ್ಪ ಅಮ್ಮನೂ ಇಲ್ಲ, ನಮ್ಮ ಅತ್ತೆ ಹೇಗೆ ಮಾತಾಡೋಗ್ಬಿಟ್ರು, ಅಷ್ಟಕ್ಕೆ ನಿಲ್ಸಿ ಹೋಗ್ಬಿಟ್ರು ಅವರು ಶಾಕ್ ಆಗಿ. ಈಗ ನೋಡಿದ್ರೆ ನಿಮ್ಮಮ್ಮ ಈ ಥರ ಮಾತಾಡ್ದಂಗೆ ಹೋಗ್ತಿದ್ದಾರೆ. ನನ್ಗಂತೂ ನಿಜ ಅಳು ಬರ್ತಿದೆ ರಾಮು. ಸೋಮು, ನಿನ್ನನ್ನು ಚೆನ್ನಾಗಿ ನೋಡ್ಕೊಂತೀಯಲ್ಲ, ನಿನ್ನೇನು ಕೈ ಬಿಡಲ್ಲ.
ಇಲ್ಲ ಕಣೆ ಬಂಗಾರ, ನಡಿ ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ. ಹೆಂಗಿದ್ರು ಇವತ್ತು ಮದುವೆ ಆಗಿದೆ, ನಾಳೆ ಫಸ್ಟ್ ನೈಟ್ ಮಾಡ್ಕೊಬೇಕು, ಅಲ್ಲೇ ರೆಡಿ ಮಾಡಿ ಮಾಡ್ಕೊಂಬಿಡೋಣ ನಡಿ. ಇನ್ನೇನು ಮಾಡೋದು?
ಈ ಆಂಟಿ ಬಂದಿಲ್ಲ ಅಂದಿದ್ರೆ ಏನು ಗೊತ್ತೇ ಆಗ್ತಿದ್ದಿಲ್ಲ. ಈಗ ಚಪ್ರದ ವಿಚಾರ ಬಂದಿದ್ಕೆ ನಿಮ್ಮಮ್ಮ ಈ ಥರ ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಗಿದ್ದು. ಎಲ್ಲ ಈ ಆಂಟಿಯಿಂದನೇ ಆಗೋದು. ಈ ಲಕ್ಷ್ಮಿ ಆಂಟಿನೋ ಅದೇನು ಮಾತಾಡ್ತಾಳೋ ಅದೇನು ಬಿಡ್ತಾಳೋ, ಇದ್ದಿದ್ದಂಗೆ ಸತ್ಯ ಬೊಗಳ್ತಾಳೆ. ಥು, ನನಗಂತೂ ಆಗೋದೇ ಇಲ್ಲಪ್ಪ ಈ ಆಂಟಿನ ಕಂಡ್ರೆ.
ಬೀದಿಲಿ ಹೋಗೋ ನಾಯಿಗಳ ಬಗ್ಗೆ ನಂಗ್ಯಾಕೆ ಮಾತು? ನಡಿ ಸುಮ್ಮನೆ ಹೋಗೋಣ, ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ನಡಿ. ಅವ್ನು ಹೇಗಿದ್ರು ಹೇಳಿದ ಮದುವೆ ಆದ್ಮೇಲೆ ಇಲ್ಲಿಗೆ ಬಂದ್ಬಿಡು ಅಂತೇಳಿ, ರಾಮನ ಅಲ್ಲೇ ಇರ್ತಾನೆ ನಡಿ.
ಇದಕ್ಕೆ ಲಕ್ಷ್ಮಿ ಮಾರಮ್ಮನ ದೇವಸ್ಥಾನ ಹತ್ರ ಬಂದು ನಿಂತ್ಕೊಂಡಿಯಾ? ಯಾಕ ಯಾರನ್ ಕಾಯ್ತಿದ್ಯಾ? ಯಾರು? ನನ್ನ ಮಗ ಮೊದಲನೇ ಅವ್ನು ಬರ್ತೀನಿ ಅಂತ ಹೇಳೋಣ, ಅದಕ್ಕೆ ಏನಾರು ಕಾಯ್ಕೊಂಡು ನಿಂತೀಯ? ಎಂಥ ಬುದ್ಧಿ ಬಂದೈತೆ. ನನ್ನ ಎರಡನೇ ಮಗನೇ ಅಷ್ಟು ಬೇಸ್ ನೋಡ್ಕೊಂತಾರೆ, ಮಗನ್ ಮೊದಲನೇ ಮಗನಿಗೋಸ್ಕರ ನಿಂತೀಯ, ಮೊದಲನೇ ಮಗನಿಗೋಸ್ಕರ. ಯಪ್ಪ ಯಪ್ಪ ಯಪ್ಪ, ನಿನ್ನಂತ ನಾಟಕ ಮಾಡೋಣ ನಾನು ಎಲ್ಲೂ ಕಾಣಪ್ಪ.
ಲೇ ಮುತ್ಕಿ, ಇಲ್ಲಿಂದ ಹೋಗ್ಬಿಟ್ರೆ ಸುಮ್ನೆ ಸರಿ. ಗುಡಿ ಹತ್ರ ಕಪ್ ಕಪ್ಪಲ್ ಗುಯ್ಸ್ಕೊಂಬೇಡ ನನ್ ಕೈಯಾಗ, ಹೋಗಿ ಸುಮ್ಕೆ.
ಏನು ಏನಂದೆ? ನನ್ನ ಮಗಂಗೆ ಹೇಳಿದ್ರೆ ನನಗೆ ಕಪ್ಪಲ್ ಕುಯ್ತೀಯಾ? ಅಯ್ಯೋ, ಅವನು ಮೊದಲನೇ ಮಗ ಸರಿ ಇಲ್ಲ ಕಣೆ, ನಾನೇ ಮಗ ಬೇಡ ಅಂತ ಹೇಳಿ ಬಿಟ್ಕೊಂತೀನಿ. ನೀನಿಂತ ಬುದ್ಧಿ ಕಲ್ತೀಯ ಲಕ್ಷ್ಮಿ? ನನ್ನ ಮಗನ ಹತ್ರ ಹೋಗಿ ಹೇಳ್ತೀನಿ ಇರು ನಿಂಗ. ಬಾರೆ ಮನೆಗೆ, ನಿನ್ಗೈತೆ, ನನಗೆ ಓಡಿಸ್ತೀನಿ ಅಂದಲ್ಲ, ನನ್ನ ಮಗನ ಹತ್ರ ಹೋಗಿ ಹೇಳ್ತೀನಿ ಬಾ, ನಿನ್ಗೊಸಿ ಐತಿ.
ಏ, ಹೋಗೆ ಮುತ್ಕಿ, ಎಲ್ಲಾರು ಹೇಳ್ಕೊಂಡ್ ಸಾಯಾಗೆ. ಸುಮ್ನೆ ಎದಕ್ ನನ್ಗೆ ಹಿಂಗ್ ಹೊಟ್ಟೆ ಉರ್ಸ್ಕಂತೀಯ? ಹೋಗು.
ಬಾರೇ ಮನೆಗೆ, ನನ್ನನ್ನೇ ಏನಾರು ಹಾಕಿ ಸಾಯಿಸ್ತೀನಿ ಅಂತೀಯ, ಬಾ ಮನೆಗೆ ಐತಿ ನಿಂಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.